ಲೋ ಲೋಕಿ ಪಾಸ, ನಿಮ್ಮಿಬ್ರಿಗೂ ಬೋರ್ತಾ ಹೇಳಿದ ಅರ್ಥ ಆತು ತಾನೆ? ಅರೆ ಹಾ ಮಂಜಿನ ಅಣ್ಣ, ನಮ್ಗೆ ಅರ್ಥಗೆ ಆಗ್ಬಿಟ್ಟು. ಮುಖನಾಳ ನಂಗೂ ಅರ್ಥ ಆತು. ಇವಾಗ ಮತ್ತೀಗ ಏನ್ ಮಾಡೋದು ಮುಂದಕ್ಕೆ ಮದ್ನ ನೀನೇ ಹೇಳು. ಏ ಇನ್ಯಾತದ್ ಮಾಡೋದಲ್ಲ ಲೋಕಿ, ಬೋರಾಜ್ ಹೇಳ್ದಂಗೆ ಯಾವ್ದಾರ ಒಂದ ಕಡ್ಡಿನ ದಣ್ಣನ ಯಾತನ ಸಿಕ್ಕಿರ್ ದಾರಿಗೆ ತಕಮನ ತಕೊಂಡು ಅದಕ್ಕೆ ನನ್ನ ಬೆಂಕಿ ಇಟ್ಬಿಟ್ಟು ಜೇನ್ಗೂಡು ಕೊಟ್ಟೈತಲ್ಲ, ಅದ್ರೊಡಿಯಕ್ಕೆ ನಿಂತ್ಕೊಂಡು ಬೆಂಕಿ ಹಿಂಗ್ ಹಿಡಿಯಾನ, ಎಲ್ಲ ಹುಳ ಹಾರೋಕ್ಕ ಬಂತಲ್ಲ, ಅವಾಗ ಜಲ್ದು ಮರ ಹತ್ಬಿಟ್ಟು ಜೇನ್ ತುಪ್ಪ ಜೇನ್ ಗೂಡು ಸಮೇತನ ರೊಟ್ಟಿ ಕಿತ್ಕೊಂಡು ಬಂದ್ಬಿಡೋಣ. ಹೆಂಗೈತ್ರೋ ಐಡಿಯಾ, ಚೆನ್ನಾಗೈತಲ್ವೇ? ಹಾ ಬಹುತ್ ಅಚ್ಚ ಬಹುತ್ ಅಚ್ಚ ಮಂಜಿನ ಅಣ್ಣ. ಹ್ಮ್ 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 ಸರಿ ಬರ್ರಿ ಹೋಗಂದ್ರ. ಇನ್ನ ಏನ್ ನಿಂತ್ಕೊಂಡು ಇನ್ನ ಲೇಟ್ ಆದ್ರೆ ಅಲ್ಲಿ ಅಲ್ಲನ ದಾರಾಗೆ ಜನಗಳು ಓಡಾಡ್ತಿರ್ತಾರೆ, ಆಮೇಕಿನ್ನ ಕಿತ್ಕೊಂಬದು ಅಂದ್ರೆ ಒಟ್ಟು ಕಷ್ಟ ಆಕೈತಿ. ಅದಕ್ಕೇನ ಅಲ್ಲಿ ಯಾರನ್ನ ಬಂದ್ರೆ ಹೆಂಗೋ ಕೇಳ್ತಿದ್ದೀರ ನಮ್ಗೊಂದಿಷ್ಟು ಜೇನುತುಪ್ಪ ಕೊಡ್ರ ಅಂತಂದ್ರೆ ಏನ್ ಮಾಡ್ತೀರಾ? ಅದಕ್ಕೇನ ಯಾರನ್ನ ಓಡಾಡಕ್ಕೆ ಶುರು ಮಾಡೋ ಅಷ್ಟೊತ್ತಿಗೆ ನಾವು ಓಡೋಗಿ ಕಿತ್ಕೊಂಡು ಕಿತ್ಕೊಂಡು ಅದೇ ಬರೋಣ ಬರ್ರಿ ಜಾಲ್ದು. ಸರಿ ನಡೀರಪ್ಪ ಹೋಗನ್. ಹೋಗೋಣ ಅಂದ್ಬಿಟ್ಟ ಜಾಲದಲ್ಲಿ ಬರೇ ಕೈ ಅಲ್ಲಾಡಿಸ್ಕೊಂಡು ಹೋದ್ರಲ್ಲಿ ಬೆಂಕಿ ಯಂತ್ರಗಿಚ್ಚ ಜೇನುಳ ಹೆಂಗ್ ಓಡಿಸ್ತ? ಬೇರೆಗ ಪಾಲೆಗ ದಾರೆಗನೋ ಎಲ್ಲನ ಮರ್ದ್ ಬಿಡ್ದಾಗನೋ ಕಡ್ಡಿನೋ ದಣ್ಣನ ಯಾತನ ಬಿದ್ದಿದ್ರೆ ನೋಡಿ ತಗ ಮತ್ ಕಲ್ತ್ಕೊಳ್ರಿ. ಆಹಾ ಹೋಗೋಣ ಅಂದ್ಬಿಟ್ಟ. ಆತೇಳು ಹುಡುಕ್ತೀವಿ. ನೀನು ಅತ್ತ ಇತ್ತ ನೀನು ಅಂದ್ರೆ ಒಟ್ಟು ಕಣ್ಣಾಡ್ಸು. ಏನ್ ನಾವೇ ಹುಡುಕ್ಬೇಕೇನೋ, ಇವನೇನ್ ಮುಟ್ಕಂಗಿಲ್ಲ ಏನೋ. ಅಯ್ಯಯ್ಯಯ್ಯಯ್ಯ, ನಾನು ಹುಡುಕ್ತೀನಿ ಬಾರೋ ಬಣ್ಣ ಸುರ್ಕ್ ನನ್ನ ಮಗನೇ. ಅಳ್ತಾನೊಳ್ಳೆ ಒಂದ್ ಕಡ್ಡಿ ಹುಡ್ಕಕ್ಕೂ ಇವನಿಗೆ ಅವ್ರು ಆಳ್ಬೇಕು. ಬರ್ರಿ ನೀವೆಲ್ಲ ಎಲ್ಲಿ? ಏ ಬರ್ರಲ್ಲ ಜಲ್ದು. ಲೇ ಕೋಳಿ ಗುಂಜ, ಇವನು ಇದ್ದಿದ್ದು ಒಳ್ಳೆ ಬಸ್ರಿ ಹೆಂಗ್ಸ್ನಾರ್ದಂಗೆ ನಡೀತಾನೆ. ಜಲ್ ಜಲ್ ರೋಡ್ ಬರೋವನು ಯಾವನು. ಯಾರನ್ನ ನೋಡಿ ನಮ್ಮ ಅಪ್ಪ ಅಮ್ದಿರ್ಗ ಯಾರ್ಗನ ಹೋಗಿ ಹೇಳಿ, ಆವಾಗ ಈ ಕೈಯಾಗಿರೋ ದೊಣ್ಣೆ ತಕೊಂಡ್ ಬುಲ್ಡ್ಗಿಕ್ತೀನಿ ಇಬ್ರಿಗೂ. ಲೋ ಪಾಶ, ಜಲ್ ಜಲ್ದಿ ಅಜ್ಜಿ ಹಾಕಲ ನಡಿಯಲ್ಲ ಜಲ್ ಜಲ್ದು. ನೋಡಲ್ಲ ಮಗ ಗೊಣ್ಣೆ ಸುರ್ಕಿ ಹೆಂಗಾಡ್ತಾನೆ, ನಮ್ಮೂರ್ ಮಾರಮ್ಮನ ಅಸಾಧ್ಯ ಆಡ್ದಂಗ ಆಡ್ತಾನ ನುಡಿಯೋ ಜಲ್ದು. ಅರೆ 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 ಅರೆ, ಆ ಚಲೋ ಚಲೋ ಮಂದಿನ ಅಣ್ಣ, ಹೊಡ್ಗೆ ಹೋಗೋಣ ಹೊಡ್ಗೆ. ಏನ್ ಹೋಳಿಗೆ ಹೋಗ್ತೀಯ ನನ್ನ ಮಗ, ನೀನ್ ಜಲ್ ಜಲ್ ನಡೆಯಲ್ಲ ಅಂತ ನಾನ್ ನಿನ್ ಸಮಕ್ ಬಂದ್ರೆ ಅವನ್ ಉಗಿಸ್ಕೊಂಬದ್ ಬಂದೈತ್ ನಂಗೆ. ಬಾ ಜಲ್ದು.
ಲೋ ಲೋಕಿ, ಒಂದ್ ರೋಡ್ ದೂರದಿಂದ ಮಾತಾಡಿದ್ರೆ ಜೇನುಹುಳ ಹಂಗೆ ಹಿಡ್ಕೊಂಡ್ ಕಿತ್ತು ಬಿಡ್ತೀನಿ ಅಮ್ಮಂಗ ಅನ್ನಿಸ್ತೈತಿ. ಇಲ್ಲಿ ಮುಂದಕ್ಕೆ ಹತ್ರಕ್ಕೆ ಬಂದ್ ಜೇನ್ ಗೂಡ್ ನೋಡ್ರಿ ಬಾಯಿ ಹಾಕದ್ಕೊಳಲ್ಲ, ಏನಲ್ಲ ಮಾಡೋದು? ಬಾಯಿ ಬಿಟ್ರೆ ಮಾತೆತ್ತಿರೆ ನಾನು ಯಾರು ಗೊತ್ತಲ್ಲ, ಲಯನ್, ಸಿಂಹ, ಮಿಯಾವ್, ನಾಯಿ ಅಂತ ಹೇಳ್ತಲ್ಲ. ಹಾ, ಏನೋ ಕೋಳಿ ಹುಂಚ ನನ್ನ ಮಕ್ಕನೇ. ಈಗ ಈಗ ಯಾಕಪ್ಪ ಸಿಂಹಕ್ಕೆ ಹೆದ್ರಿಕೆ ಹಾಕೈತೆ? ಅವು ಯಾವ ಈಟಾಗ್ಲ ಈಟಪ್ಪ ಇರೋ ಜೇನುಳಿಗೆ ಎದ್ರಕಂಚಲ್ಲ ಮಂಜ. ನೀನು ಯಾವ ಸೀಮ ಸಿಂಹ ನೀನು? ಹಾ, ಏನೋ ಕೋಳಿ ಹುಂಜ. ಅಯ್ಯೋ ನಿಮ್ಮ ಅಜ್ಜಿ ಗೊನ್ನೆ ಸುರ್ಕ, ಅವು ಏನ್ ಇಷ್ಟಾಗ್ಲ ಇಷ್ಟಪ್ಪ ಇರೋ ಜೇನುಹುಳನಂತೆ. ಅವೇನ್ ನಿಮ್ಮ ಮನೆಯಿಂದಿರೋ ತಿಪ್ಪೆ ಮಾಡ್ಕೊಂಬಂದ್ ನೊಣ ಅನ್ಕಳಿಕೆ ಜೇನುಹುಳ ಕಣಲು. ಅವು ಹೇಳಿಲ್ಲ ಬೋರಜ್ಜ, ಒಂದ್ 20 ಏನನ್ನ ಇಕ್ಕಿವು ಅಂತಂದ್ರೆ ಎಲ್ಲ ಬಿದ್ರು ಮೋಟ್ರೆ. ಅರೆ ಬಿದ್ರಿಗೆ ಮೇಟ್ರು, ಅರ್ರೆ ಅರ್ರೆ ಅರ್ರೆ, ನಮ್ದಿಗೆ ಗಾಡಿಗೆ ಮೋಟ್ರು, ಕಾರಿಗೆ ಮೋಟ್ರು ಕೇಳ್ಬಿಟ್ಟೈತೆ. ಇದು ಕ್ಯಾಗೆ ಐತೆ ಮಂಜಿನ ಹಣ್ಣ ಬಿದ್ರಿಗೆ ಮೋಟ್ರು. ಈ ನನ್ನ ಮಗನ ಮುಂದೆ ಹೇಳ್ಬಿಟ್ನ ನಾನು. ಈ ಜೇನುಳಿಂದ ಒಂದು ಕಾಟ, ಈ ನನ್ನ ಮಗ ಗೊನ್ನೆ ಸುರ್ಕೊಂಡೊಂದು ಕಾಟ ಆದ್ರೆ ಈ ನನ್ನ ಮಗ ಪಾಸಂದೊಂದು ಕಾಟ ಆತ ನನಗೆ. ಲೋ TTP ಸುಮ್ಮನೆ ನಿಂತ್ಕೊಳ್ಳಲ್ಲ, ಯಾವ್ದೋ ಒಂದು ಮೋಟ್ರ್ ಆತ. ಅರೇ ನೈ ನೈ, ನಮ್ದಿಗೆ ಈಗ ಖ್ಯಾಗಿ ಐತೆ, ಬಿದ್ರಿಂದ ಮೋಟ್ರ್ ಅಂದ್ರೆ ಖ್ಯಾಗಿ ಐತೆ ಅಂತ ಹೇಳ್ಬಿಟ್ಟು ನಮ್ದಿಗೆ ಹೇಳ್ಬಿಡ್ಬೇಕು ನಿಮ್ದು. ಅದು ಹೇಳ್ಬಿಡ್ಬೇಕು. ಅಯ್ಯೋ ಅದು ಏನ್ ಗೊತ್ತೇನೋ ಪಾಯಸ, ನೀನು ಯಾರೋ ಒಬ್ರು ಹೊಗೆ ಹಾಕಿಸ್ಕೊಂಡಿರ್ತಾರೆ ಅನ್ಕ, ಅವ್ರನ್ನ ಹೊತ್ಕೊಂಡೋಗಲ್ಲ 4 ಜನ ಬಿದ್ರಿಂದ ಚಟ ಮಾಡ್ಕೊಂಡು, ಅದು ಬಿದ್ರು ಮೋಟ್ರು ಅಂದ್ರೆ. ಓ ಅದ್ಗೆ ಐತೆ. ಅರೆ ನಮ್ದಿಗೆ ಯಾವ್ದೋ ಗಾಡಿಗೆ ಬಿಟ್ಬಿಟ್ಟಿದ್ದಾರೆ, ಹೊಸ ಗಾಡಿಗೆ. ಅದ್ರದ್ದು ಹೆಸರು ಬಿದ್ರಿಂದ ಮೋಟ್ರ್ ಅಂತ ಅನ್ಕೊಂಡ್ಬಿಟ್ಟು ಬಂದಿನ ಅಣ್ಣ. ಸಾರಿ ಸಾರಿ ನಿಮ್ಮ ಅಜ್ಜಿ ಸಾರಿ, ಒಂದ್ ಪ್ಲೇಟ್ ಪೂರಿ ನಿಂತ್ಕೊಳ್ಳ ಸುಮ್ಮನೆ. ಏನೋ ಉಸಿರು ಬಿಟ್ಟೆ ಏನಿಲ್ಲ, ಒಂದ್ ಜೇನುಹುಳ ಇಟ್ಕೊಂಡು ನಿನ್ ಚಡ್ಡಿ ಒಳಗೆ ಬಿಟ್ಬಿಡ್ತೀನಿ. ನನ್ನ ಮಗನ ಸುಮ್ಮನೆ ನಿಂತ್ಕೊಬೇಕು. ಜೇನ್ ಕೀಳದಕ್ಕ ಉಸಿರು ಬಿಟ್ಟೆ ಏನಿಲ್ಲ ನಿಂಗೆ. ಲೋ ನಿಮ್ಮಿಬ್ರದ್ದು ಪುರಾಣ ಆಮೇಲಿಂದ ಮಾಡ್ಕೊಂಡಿರಂತೆ. ಈಗ ಅದೇನ್ ಮಾಡೋದು ಏನು ಯಾತದ್ದು ಏನು ಎತ್ತ ಅನ್ನೋದನ್ನ ಜಲ್ದಿ ಹೇಳ್ರಿ ಇವಾಗ. ಏ ಏನಿಲ್ಲ ಕಣಲೋಕೆ, ಜಾಸ್ತಿ ಏನ್ ತಲೆ ಕೆಡಿಸ್ಕೊಳಂಗಿಲ್ಲ. ಒಬ್ರು ಆ ಕಡ್ಡಿಗೆ ಮುಂದ್ಗಡೆಗೆ ಒಂದಿಷ್ಟ ಬೆಂಕಿ ಇಟ್ಬಿಟ್ಟು ಆ ಜೇನು ಗೂಡಿನ ಅಡಿಗೆ ಹಿಂಗೆ ಇಟ್ಕೊಳ್ರಿ. ಒಬ್ರು ಮರ ಹತ್ತಿ ಆ ಜೇನುಳೆಲ್ಲ ಹಾರೋಗ್ತಿದ್ರೇನ ಕಿತ್ಕೊಂಡ್ ಹಿಡಿದು ಬಿಡ್ರಿ ಜಾಲ್ದು. ಹಂಗೇನ ಜೇನು ಕಿತ್ಕೊಂಡು ಓಟ ಓಡ್ಬಿಡೋಣ ಮನೆ ಕಡೆಗೆ. ಹಾ ಚೆನ್ನಾಗಿದೆ ಚೆನ್ನಾಗಿದೆ ನಿಮ್ದು ಐಡಿಯಾ. ನಾವು ಕೊಟ್ಟ ಮೇಲೆ ಐಡಿಯಾ ಚೆನ್ನಾಗೇ ಇರ್ಬೇಕಣ ಪಾಯಸ. ನಾವ್ ಹಂಗೆಲ್ಲ ಯಾವ ತುಕಾಲಿ ಐಡಿಯಾ ಎಲ್ಲ ಕೊಡಲ್ಲ. ನಾವ್ ಹಂಗೆ ಏನಿದ್ರು ಸಿಂಹದ ಲೆವೆಲ್ ಕೊಡೋದು ಐಡಿಯಾನ. ನಿನ್ನ ಐಡಿಯಾ ನೀನೇ ಇಕ್ಕ್ಯಾ? ಈಗ ಮರ ಹತ್ತು ತಿಕ್ಕಂಬಸ್ಕೊಂಡು ಹೇಳ್ತೀನಿ. ನಾನೀಗ ಇಲ್ಲಿ ಕೆಳಗಡೆಗೆ ಕಡ್ಡಿಗೆ ಬೆಂಕಿ ಇಕ್ಕಿ ಮ್ಯಾಕೆ ಎತ್ತುತ್ತೀನಿ. ಜೇನುಳೆಲ್ಲ ಆರಕ್ಕವೆ, ಕೀಳ್ಬೇಕಾಗಿರೋ ಜೇನ ತಾವೇ ಸಿಂಹ ಹೋಗತ್ತು.
ಜೆ ನ ಕಿ ಮ ಹತ್ ಬೆ. ಹೋಗೋ ಎಲ್ಲೋ ಲೋಕಿ, ಯಾವಾಗ್ಲೂ ನನ್ನ ಜೊತೆಗೆ ಆಟ ಆಡ್ರಿ. ನಾನೇ ಬೇಕಾರೆ ಇದನ್ನ ಬೆಂಕಿ ಇಟ್ಬಿಟ್ಟು ಎತ್ತುತ್ತೀನಿ, ನೀವೇ ಯಾರನ್ನ ಹೋಗ್ರಪ್ಪ ಮರ ಹತ್ರಿ. ಇಡೀ ನಮ್ಮ ಗ್ರೂಪ್ನಾಗೆ ಮರ ಹತ್ತಕ್ಕೆ, ಕೋತಿ ಹತ್ತದಂಗೆ ಮರ ಹತ್ತಕ್ಕೆ ಬರುವುದು ಏಕೈಕ ವ್ಯಕ್ತಿ ಯಾರಪ್ಪ ಸಾ? ಅರೆ ಇನ್ಯಾರಿಗೆ ಐತೆ ಲಕ್ಕನ ಅಣ್ಣ, ನಮ್ದು ಊರಿಗೆ ಲಯನ್ ಮಂಜದ ಅಣ್ಣ. ನನ್ನ ಮಕ್ಕಳ ಬಿಲ್ಡಪ್ ಕೊಟ್ಟು ಅಟ್ಟು ಕೆರ್ಸದ್ ಕೇಳಿದೀನಿ, ನೀವೇನ್ರ ಬಿಲ್ಡಪ್ ಕೊಟ್ಟು ಮರ ಹತ್ತಿಸ್ತಿದ್ದೀರಾ? ಜೇನುಳ ಕೊಡಿದ್ರೆ ಯಪ್ಪನ ಕೆಟ್ಟ ಹೋಗ್ರ ಹೋಗ್ರ, ನಾನಂತೂ ಗೊತ್ತಲ್ಲಪ್ಪ. ಜೇನುಳ ಕೊಡಿದ್ರೆ ಗೊತ್ತಲ್ಲ, ಕೊಣ್ಗ ಪಣ್ಗ ಹತ್ರದಾಗ ಬೇರೆ ಇರ್ತೀನಿ, ಕೊಣ್ಗ ಪಣ್ಗ ಕೊಡ್ದು ಬೋರೇಜ್ ನಂಗೆ ಬಾಂಡ್ ಉದ್ದಂಗೆ ಊದಿರ್ಕೊಂಡು ಆಮೇಕಿಂತ ನಾನೆಲ್ಲಿ ಹೋಗ್ಲಿ, ಹೋಗ್ರಲ್ಲ. ಅರೆ ಮಂಜಿದ ಅಣ್ಣ, ನಿಮ್ದಿಗೆ ಹತ್ತ ಗ್ಲಾಸ್ಗೆ ಐತೆ ಇಲ್ಲ, ಕಣ್ಣಿಗೆ ಹಾಕ್ಕಣದು ಕನ್ನಡಕ, ಅದ್ರದ್ದು ಹಾಕೊಂಡ್ಬಿಡಿ, ಕಣ್ಗೇನು ಕಡಿಯಲ್ಲ ಹೇಗೇನು ಕಡಿಯಲ್ಲ ಆಮೇಲೆ. ಅಯ್ಯೋ ನೋಡ ಎಂತ ಕೆಲಸ ಆಗೋತು, ನಾ ಕಣ್ಣುಡ್ಕೊಂಡ್ ಮನೆಗೆ ಬಿಟ್ಟು ಬಂದ್ಬಿಟ್ಟಿದ್ದೀನಿ ಕಣಲ್ಲ ಪಾಸ. ಅರೆ ನಂದಿಗೆ ಬೇಕಾ ಮಂದಿಂದ ಹಣ್ಣ, ನಿಮ್ದು ಜೇಬ್ದು ಹೊಲ್ಗಡೆಗೆ ಐತೆ, ಇನ್ನೊಂದ್ಸತಿ ನೋಡ್ಕೊಂಡ್ಬಿಡಿ. ಬೊಪ್ಪ ನನ್ನ ಮಗ ಪಟ್ಟಿ ಟಿಪಿ ಎಲ್ಲ ನೋಡ್ಕೊಂಡಿರ್ತಾನೆ. ಐತೆ ಕಣ ಪಾಸ, ಕರೆಕ್ಟ್. ನನ್ನ ಮಗ ನೀನು ನನಗಿಂತ ಚೆನ್ನಾಗಿ ನನ್ನ ಚಡ್ಡಿ ಅಂಗಿ ಜೋಬು ಎಲ್ಲ ಚೆನ್ನಾಗಿ ನೋಡ್ಕೊಂಡಿರ್ತೆ. ಹತ್ತಿವಾಗ ಮಾತು ಮಾತು ಕತೆ ಪುರಾಣ ಎಲ್ಲ ಬೇಡ, ಈಗ ಹೊತ್ತುತ್ತಾ ಇರ್ಬೇಕು, ಜೇನ್ ಕೀಳ್ತಾ ಇರ್ಬೇಕು ಅಷ್ಟೇನ. ಹತ್ತುತ್ತೀನ್ರಪ್ಪ, ಹತ್ತುತ್ತೀನಿ. ನನ್ನ ಮಕ್ಕಳು ಎಲ್ಲಿ ಬಿಡ್ತೀರ ಹತ್ತತಕ್ಕ ನನ್ನ. ಅಯ್ಯೋ ಲೋ ಲೋಕಿ, ಹೊಚ್ಚಲ ಬೆಂಕಿನ ಕಡ್ಡಿಗೆ ಬೆಂಕಿ ಇಕ್ಕಿ ಮ್ಯಾಕ್ ಎತ್ತಿಟ್ಕೊಳ್ಳಲು. ನಾನು ಎಲ್ಲ ಹಚ್ತೀನಿ ಒತ್ತಲ್ಲ ಮಂಜ, ನೀನು ಸುಮ್ಮನೆ ಈಗಲೇ ಹಚ್ಚಾಮಕ್ಕಿಂದನ ನೀನು ಮ್ಯಾಕ್ ಹೊತ್ತ ಅಷ್ಟೊತ್ತಿಗೆ ಆರೋಗ್ಲಿ, ಅಷ್ಟೊತ್ತಿಗೆ ಜೇನ್ನ ಹುಳುಗಳೆಲ್ಲನ ಗಾಬರಿಯಾಗಿ ಎದ್ದಳ್ಳಿ ಮ್ಯಾಕೆ, ಎಲ್ಲರಿಗೂ ಸ್ವಿಚ್ ಕೆಡೋಲಿ ಅಂತ ಹೊತ್ತೇಳೋ, ನಾನೆಲ್ಲ ಹಚ್ತೀನಿ. ಅವ್ನು ಯಾರು? ಲೋ ಪಾಶ, ನನಗೆ ಹೊತ್ತಕ್ಕೆ ಒಂಚೂರು ಸಹಾಯ ಮಾಡ. ಅರೆ ಕ್ಯಾ ಸಹಾಯ ಬೇಕು ಮಂಜಿನ ಅಣ್ಣ? ಇಂದು ಬಂದ್ಬಿಟ್ಟು ಕೆಳಗಡೆಗೆಯಿಂದ ಹೆದ್ಬೇಕು ಮೇಲ್ಕೆ. ನನ್ನ ಮಗ ಯಾಕೋ ಕೇಳೋದ್ರಾಗೆ ಒಡಿ ಅಂತ ಕೇಳ್ದಂಗೆ ಕೇಳ್ತಾನೆ. ಏನ್ ಬೇಡ ಬಿಡಪ್ಪ, ನೀನೇನ್ ಬಂದು ಹೊಡಿ ಕೈಯಾಕೆ ಮ್ಯಾಕೆ ಬೇಡ, ನಾನೆಲ್ಲ ಹತ್ತುತ್ತೀನಿ. ನನ್ನ ಮಕ್ಕಳು ಜೇನ್ ಕೀಳೋ ಕರ್ಕೊಂಬಂದಿದ್ದೆ ತಪ್ಪಾತಲ್ಲ. ಅರೇ ಮಂಜಿದ ಅಣ್ಣ, ನಿಮಗೆ ದೇಶಕ್ಕೆ ದೇಶಕ್ಕೆ ಬಂದ್ಬಿಡಕ್ಕೆ ನಮಗೆ ಏಕ್ ಗಾನ ಗಾತು.
ಇವನೊಬ್ಬ ನಂದೇ ನನಗಾಯ್ತು ಇಲ್ಲಿ. ಎಲ್ಲ ಕೈ ಮೈ ಎಲ್ಲ ತಚ್ಕೊಂಡು ಹೋಗ್ತೈತಿ ಹುಣ್ಸೆ ಮರದ ಒತ್ತಕಲ್ಲಿ. ಇವನ್ ಗಾನ ಗಾಯ್ತಾನಂತ ಏನು ಬೇಡ, ಸುಮ್ಕಿರ. ಅರೇ, ನಿಮ್ಗೆ ಎಲ್ಲ ಇಷ್ಟಾಗೆ ಐತೆ ಇಲ್ಲ ಗಾನ? ಅದು ಗಾತು ಮಂಜಿನ ಅಣ್ಣ. ಸುಮ್ಮನೆ ಆಗಲ್ಲ ಕಣಪ್ಪ. ಆತು, ಯಾವ್ದೋ ಒಂದು ಹೇಳತ್ತ. ಆ ಕಪ್ಪೆಗೆ ಕರ ಕರ, ತುಪ್ಪಗೆ ಜಲಿ ಜಲಿ. ಏ ನನ್ನ ಮಗಳ, ಸುಮ್ಮನೆ ನಿಂತ್ಕೊಂಡ್ರೆ ಸರಿ ಇತ್ಲಿಂದನ. ಹಾಡ್ ಹೇಳ್ತೀನಿ ಹಾಡ್ ಹೇಳ್ತೀನಿ ಅಂತ ಅಂದ್ಬಿಟ್ಟು ಪದ್ಯ ಹೇಳ್ತಾವನೆ. ಕಪ್ಪೆಗೆ ಕರ ಕರ ಅಂತೆ, ಕಪ್ಪೆಗೆ ಕರ ಕರ. ಅದು ಕಪ್ಪೆ ಕರ ಕರ, ತುಪ್ಪ ಜಲಿ ಜಲಿ ಕಡ್ಲ ಪಾಶ. ಸುಮ್ಕಿರಲ್ಲ, ಯಾಕಲ್ಲ ಪದ್ಯ ಹಾಳು ಮಾಡ್ತಾ? <laughs> ಹಂಗೆ ಐತೆ. ಅರೆ ಸಾರಿ ಸಾರಿ ಮಂಜಿನ ಅಣ್ಣ, ನಮಗೆ ಕಪ್ಪೆಗೆ ಕರ ಕರ ಪದ್ಯಗೆ ನಮಗೆ ಹೇಳಲ್ಲ, ನಮಗೆ ಇಷ್ಟ ಹಬ್ಗೆ ಮಾಡಿಬಿಟ್ಟೈತೆ. ಕಣಪ್ಪ, ನೀನ್ ಸುಮ್ಮನಿದ್ರೆ ಸಾಕು ಕಣಪ್ಪ ನೀನು. ಅರೇ, ಅದು ಹೆಂಗೆ ಆಗ್ಬಿಟ್ಟೈತೆ ಮಂಜದ ಅಣ್ಣ, ನಮಗೆ ಸುಮ್ಗೆ ಇರಾಕೆ ಆಗ್ತೈತೆ. ನಿಮಗೆ ಕಷ್ಟಾಗೆ ಬಿಟ್ಬಿಡಿ ಮರಾಗೆ ಹತ್ತುತ್ತೈತೆ. ನಮಗೆ ಜೋಶ್ಗೆ ಕೊಡೋದು ಬೇಡ, ನಿಮಗೆ ಏಕ ಅವ್ರ ಗಾನಾಗೆ ಗಾತು. ಅರೇ, ಹೂವಿಂದು ಬಾಣದಂತೆ, ಯಾರ್ದಿಗೆ ಕಾಣದಂತೆ, ನಮ್ದಿಗೆ ಮಂಜದ ಹಣ್ಣ ಮರಾಗೆ ಹಬ್ಬಿಟ್ಟೈತೆ. ಲೋ ಲೋಕಿ, ಆ ಕಡ್ಡಿ ತಗೊಂಡು ಬಾಯಿಗೆ ತುರ್ಕಲ್ಲ ಹೇಳ್ತೀನಿ. ಒಂದ್ರ ಓಟ ಸುಮ್ಮನೆ ನಿಂತ್ಕೊಂತಾನೆ, ಹೆಂಗ್ ಕೇಳಲ್ಲ. ಆವಾಗ್ಲೇ ಪದ್ಯ ಹಾಳು ಮಾಡ್ದ, ಕಪ್ಪೆಗೆ ಕರ ಕರ ಅಂತಾನೆ. ಈಗ ನೋಡಿದ್ರೆ ಆಳೆ ಪಿಕ್ಚರ್ ಆಡೆಲ್ಲ ಗೊಬ್ಬರ ಸಿಗ್ತಾನೆ, ಅವ್ನ್ ಬಾಯಿಗೆ ಬಂದವನೆ ಹೇಳ್ಕೊಂಡು. ಪಾಸ ಸುಮ್ಕಿರ, ಅವನ ಒತ್ತ ತಕ ಒಂದ್ರ ಒಟ್ಟು ಅವ್ನ್ ಮ್ಯಾಕ್ ಹೊತ್ಲಿ. ಆಮೇಕಿಂದ ನಿನಗೆ ಯಾವ ಆಡ್ಬೇಕು, ನಿನ್ಗೆ ಯಾವ್ದು ಇಷ್ಟ ಬರ್ತೈತೆ ಅದನ್ನ ಹೇಳಿವಂತೆ. ಒಂದ್ರ ಒಟ್ಟು ಸುಮ್ಮನೆ ನಿಲ್ಸು, ಅವ್ನ್ ಮ್ಯಾಕ್ ಹತ್ತ ತಕನ. ಚಾಲ ಲೋಕದ ಅಣ್ಣಗೆ ಹೆಲ್ ಬಿಟ್ಟೈತೆ ಅಂತ ಹೆಲ್ಬಿಡಿ. ನಮ್ದಿಗೆ ನಿಮ್ದು ಉಪ್ಪರ್ ಹತ್ತ ತಕ ಸುಮ್ಕೆ ಹಾಕ್ಬಿಟ್ಟೈತೆ. ಆಮೇಲಿಂದ ನಮ್ದಿಗೆ ಇಷ್ಟ ಹಬ್ಬ ಮಾಡಂಗಿಲ್ಲ, ನಮ್ದಿಗೆ ಹೇಳ್ತೈತೆ. ಆತ ಕಣಪ್ಪ, ನೀ ಸುಮ್ಮನೆ ನಿಂತ್ಕೊಂಡ್ರೆ ಜೇನ್ ಕಿತ್ತಂಗೆ ಆಕೈತಿ. ಟೀಕೆ ಟೀಕೆ ಮಂಜದ ಹಣ್ಣ, ಲಗುಂದ ಹಣ್ಣ, ನಮ್ದಿಗೆ ಸುಮ್ಕೆ ಹಾಕ್ಬಿಟ್ಟೈತೆ, ನಿಮ್ದಿಗೆ ಉಪ್ಪರ್ಗೆ ಹೋಗ್ಬಿಡಿ. ಯಪ್ಪ, ಲೋ ಪಾಶ ಲೋಕಿ, ನಮ್ಮ ಕೆಳಗಡೆಯಿಂದ ನೋಡ್ರೆ ಸಣ್ಣ ಕಾಣ್ತೈತ್ ಕಣಲ್ಲ ಜೇನ್ಗೂಡು. ಮ್ಯಾಗಡಿಗೆ ಕೊಂಬೆ ಮೇಲೆ ಕುತ್ಕೊಂಡು ನೋಡ್ರಿ ನನ್ನಷ್ಟು ದಪ್ಪ ಐತೆ ಕೊಂಡ್ರು. ಓ ಮತ್ತೀಗ ಎಲ್ಲಾನು ಅಷ್ಟೇ. ಈಗ ಏರೋಪ್ಲೇನ್ ನ ಕೆಳಗಡೆ ನಿಂತ್ಕೊಂಡು ಮ್ಯಾಕ್ ನೋಡ್ರೆ ಸಣ್ಣ ಕಾಣಲ್ವೇ? ಅದೇ ಕೆಳಗಡೆ ಬಂದ್ರೆ ದಪ್ಪ ಇರಲ್ಲ, ಹತ್ರಕ್ ಬಂದಂಗೆ. ಹಂಗೆ ಇದೂನು. ಆಯ್ತು, ನೀನೀಗೇನ್ ಏರೋಪ್ಲೇನ್ನಾಗ ಹೋಗ್ಬೇಡ. ಕಡ್ಡಿ ಹಿಡ್ಕೊಂಡಿರೋ ಕಡ್ಡಿಗೆ ಬೆಂಕಿ ಇಟ್ಬಿಟ್ಟು ಮ್ಯಾಕಿಡಿ ಫಸ್ಟ್. ಆಮೇಗಿಂದ ನಾನು ಹತ್ರಕ್ ಬಂದಿದ್ದೀನಿ ಅಂತ ಬಂದು ನನ್ನ ಅಮ್ಮಗಿಮ್ರು ಸೇಬು. <laughs> ಕರೆಕ್ಟ್ ಅಲ್ವೇ? ಅಯ್ಯೋ, ಮರ್ತ ಹೋಗಿದ್ದೀನಿ ಕಣ ಮಂಜ. ತಡಿಯ, ಇವಾಗ ಹೊತ್ತಿ ಹಿಡಿತೀನಿ, ಹತ್ರಕ್ ಬಾರ ಈಗ.
ಅಡ ಎದ್ವು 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 ಕಣ್ರ, ಜೇನುಹುಳ ಎಲ್ಲ ಎದ್ವು ಕಣ್ರ. ನನ್ನ ಮಗನೇ ಎದ್ದಿರೋದು ನಮಗೂ ಕಾಣ್ತೈತೆ, ಜಾಲ್ದ್ ಕಿತ್ಕ ಹೇಳಲ್ಲ ರೊಟ್ಟಿನ. ಹಾ, ಕ್ಯಾಗೆ ಐತೆ ಲೋಕದ ಹಣ್ಣ ರೊಟ್ಟಿ? ಅರೆ ಜೇನಿಂದು ರೊಟ್ಟಿಗೆ ಇರ್ತೈತೆ, ಅರೆ ರೊಟ್ಟಿಗೆ ಜೊತೆಗೆ ಕ್ಯಾಗೆ ಇರ್ತೈತೆ ಮಂಜಿದ ಹಣ್ಣ? ಹಾ, ನನ್ನ ಮಗನ ಟಿಟಿಪಿ ರೊಟ್ಟಿ ಜೊತೆಗೆ ಚಟ್ನಿ ಇರ್ತೈತೆ ಕಣ, ಎದ್ಕೊಂಡ್ ತಿಂತೆ. ಯಾಲ ಅರೆ ಜೇನಿಂದು ಹುಳ ಚಟ್ನಿಗೆ ಎಲ್ಲ ಮಾಡ್ತೈತೆ. ಓ, ಮುಂದಿಗೆ ಗೊತ್ತೇ ಇರ್ಲಿಲ್ಲ ಮಂಜಿದ ಹಣ್ಣ, ಕ್ಯಾಗೆ ಐತೆ ಮಂಜಿದ ಹಣ್ಣ. ಲೋ ಪಾಶ, ಅವ್ನು ಹೇಳಿಲ್ಲ ಸುಮ್ಮನೆ ನಿಂತ್ಕೊಳ್ಳಲ್ಲ ಮಾತಾಡ್ದಂಗೆ ಅಂತಾನೆ. ರೊಟ್ಟಿ ಅಂದ್ರೆ ನಿಮ್ಮ ಅಮ್ಮ ಮಾಡ್ತೈತಲ್ಲ, ಗೋಧಿದು ರಾಗಿದು ಅದಲ್ಲ. ರೊಟ್ಟಿ ಅಂತ ಅಂದ್ರೆ ಜೇನು, ಜೇನುಗೂಡಗೆ ಜೇನು ಹುಳ ಎಲ್ಲ ಎದ್ದೋಗಿ ಆಮೇಕಿಂದ ಬರೇ ಜೇನುತುಪ್ಪನೇ ಇರ್ತೈತಲ್ಲ, ಅದು ಜೇನಿಂದು ಜೇನುಗೂಡಿನ ರೊಟ್ಟಿ. ನೀನು ಅನ್ಕಣ ರೊಟ್ಟಿ ಎಲ್ಲ ಸುಮ್ಮನೆ ನಿಂತ್ಕೊಳ್ಳಲ್ಲ ಅಂದ್ರೆ ಒಟ್ಟ ಕಿತ್ಕೊಂಬತ್ತಕನ. ಲೋ ಲೋಕಿ, ಅದ್ ನೋಡಲ್ಲ ಒಳ್ಳೆ ಬಂಗಾರದ ಕಲರ್ ಐತೆಲ್ಲ ಜೇನುಗೂಡಿನ ರೊಟ್ಟಿ. ಏ ಸಿಕ್ಕಾಪಟ್ಟೆ ಇಟ್ಕೊಂಡು ಜೇನುತುಪ್ಪ ಮುಕ್ಕಳಲು. ಏ ಬೆಂಕಿ ಬೇರೆ ಆರೋಗಂಗ ಆಗ್ತೈತೆ, ಸಣ್ಣಗಾಗ್ತೈತೆ, ಜಲ್ದೋಗ್ ಕಿತ್ಕೊಳ್ಳಲ್ಲ ಮಂಜ. ಒಂದ್ರ ತಾಸಲ. ಏ ಇದ್ ಮಳೆ ಬಂದ್ ರಾತ್ರಿ ಈ ಮರ ಎಲ್ಲ ಜಾರಿಕ್ತೈತೆ, ಕೈ ಕಾಲೆಲ್ಲ ಜಾರ್ತೈತೆ, ನಾನು ಕುಕ್ಕಮಕ್ಕೆ ಆಗ್ತಿಲ್ಲ ಅಂದ್ರೆ ನನ್ನ ಮಗ ಜಾಲ್ದೋಗ್ ಕಿತ್ಕೋಬೇಕಂತೆ. ತಾರಕ ಹತ್ರಕ್ ಬರ್ತಾ ಇದೀನಿ ನಿಧಾನ ಕತ್ತ. ಹಾ ಬಂದ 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 ಬಂದ, ಕಿತ್ತಾಕೋ ಕಿತ್ತಾಕೋ, ಇಲ್ಲಿ ಕ್ಯಾಚ್ ಹಿಡಿತೀನಿ. ನನ್ನ ಮಗನೇ ಗೊಣ್ಣೆ ಸುರ್ಕ ತಾಳ್ಸಂದ್ರ ಓಟ ಕಿತ್ತಾಕ ತಕನ ಕ್ಯಾಚ್ ಹಿಡಿಯೋದ್ರಾಗ ಮುಂದಿರ್ತಾನೆ, ಅದ್ರ ಒಟ್ಟ ಇರೋ ಕೀಳ ತಕನ. ಹಾ ಹಿಡ್ಕಂತೀಯ? ಹಾ ಹಾ ಬಿಡು ಬಿಡು. ಎಲೆ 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 ಸಾಕತ್ತಾಗೋಯ್ತು ಕಣೋ ಜೇನುತುಪ್ಪ ಮಂಜ. ಸೋರ್ ಹೋಗ್ತಾ ಇತ್ ಕಣೋ, ಜಲ್ದ್ ಬಾ ಮನೆ ತಗ ತಗೊಂಡೋಗಣ. ಹೌದಾ? ತಾಳ್ಸಪ್ಪ, ಮರ ಜಾರಿಕ್ತಾಯ್ತು ಅಂದ್ರೆ ಓಟ. ಇಲ್ಲಿ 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 ಜಾರ್ತಾ ಐತೆ. ಜಾರ್ತು ಕಣ್ರೋ. ಯಾಲ.